ಎಲ್ಲ ವೀಕ್ಷಕರು ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಪ್ಪ, ಪ್ರತಿಯೊಂದು ಗಾಡಿನೂ ನಾವು ಹಿಂಗೆ ಸ್ಯಾನಿಟೈಸರ್ ಮಾಡ್ತೀವಿ. ಮಾಮೂಲಿ ನೋಡ್ತಾ ಇರ್ತಾರಲ್ಲ ಪ್ರತಿಯೊಂದು ವಿಡಿಯೋದಲ್ಲೂ. ಇವತ್ತು ನೈಟ್ ಬಂದಿದ್ದು ಗಾಡಿ ಒಂದೊಂದೂವರೆ, 1 ಗಂಟೆ, ಒಂದೂವರೆ, ರಾತ್ರಿ ಒಂದೂವರೆ ಗಂಟೆ ಆಗಿದ್ದು, ಒಂದೂವರೆ 2 ಗಂಟೆ ಆಗಿತ್ತು. ಆ ಟೈಮಲ್ಲಿ ಬಂದಿರೋದ್ರಿಂದ ಕತ್ತಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಸ್ವಲ್ಪ ಕರೆಕ್ಟಾಗಿ ಕಾಣ್ದವ್ರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪ ಅಂದರೆ, ನೀವು ಇದನ್ನು ನೋಡಿ ಸ್ಯಾನಿಟೈಸರ್ ಮಾಡ್ತಿದ್ದ ಪ್ರತಿಯೊಂದು ಜಾಗಕ್ಕೂ ಮಾಡಬೇಕು, ಬೇಜವಾಬ್ದಾರಿ ಇರಬಾರ್ದು. ನೀವು ಸ್ಯಾನಿಟೈಸರ್ ಮಾಡ್ಬೇಕಾದ್ರೆ ನೀವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಕೆಲವ್ರು ಕೋಟಿಗಟ್ಟಲೆ ಬಂಡವಾಳ ಹಾಕಿರ್ತಾರೆ ಫಾರಮ್ಗೆ. ದಯವಿಟ್ಟು ಸಣ್ಣ ಪುಟ್ಟದನ್ನ ನೀಟಾಗಿ ಮಾಡಿ. ದೊಡ್ಡ ಕೆಲಸನ ನೀಟಾಗಿ ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ, ಒಂದು ಕೆಲಸ ಲೇಟ್ ಆಗ್ಬೋದು. ಈ ಸಣ್ಣ ಪುಟ್ಟದನ್ನ ನೀಟಾಗಿ ಮಾಡಿ. ನೋಡಿ, ಅವ್ರ ಕೈ ಕಾಲು ತೊಳ್ಸೋದು, ಆಮೇಲೆ ಕೈ ಕಾಲು ತೊಳಸ್ತಿರಲ್ವ, ಕೈ ಕಾಲು ತೊಳ್ಸಿದ್ಮೇಲೆ ಲಾಸ್ಟಿಗೆ ನಿಮ್ಮ ಸ್ಲಿಪ್ಪರ್ನ ಕಾಲು ಸಮೇತ ಅದ್ರೊಳಗೆ ಕಿಜ್ಜಿಸಿ. ಸ್ಲಿಪ್ಪರಲ್ಲೇ ಅವರು ಓಡಾಡಿರೋದು ಜಾಸ್ತಿ ಇನ್ನೊಂದು ಮಾಡಿರ್ತಾರೆ, ಅಲ್ಲೇ ಫಾರಮ್ ಈ ಫಾರಮ್ಗೆ ಹೋಗಿರ್ತಾರೆ. ನೀಟಾಗಿ ಆ ಸ್ಲಿಪ್ಪರ್ನ ಅದರೊಳಗೆ ಕೆಜ್ಜಿಸಿ ಆಮೇಲೆ ಕಾಲು ತೆಗ್ಸಿ ಆದಮೇಲೆ ನೀವು ಫಾರಮ್ ಒಳಗಡೆ ಎಂಟ್ರಿ ಕೊಡಿ. ಈಗ ನಾವು ಫಾರಮ್ ಒಳಗಡೆ ಎಂಟ್ರಿ ಕೊಟ್ಟಾಯ್ತೆ. ಈಗ ಮರಿ ತುಂಬ್ತವ್ರೆ ನೋಡಿ, ಮರಿ ತುಂಬ್ತವ್ರೆ. ಇವೆಲ್ಲ 25ರಿಂದ 30 kg ಬರ್ತವೆ. ಈಗ ತುಂಬ ಸ್ವಲ್ಪ ಕ್ರಿಟಿಕಲ್ ಪರಿಸ್ಥಿತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಯ್ತೈತೆ ಮರಿಗಳ್ದು. ದಯವಿಟ್ಟು ಎಲ್ಲ ಫಾರ್ಮರು ಯಾರು ದಿಕ್ಕೇಡಬೇಡಿ, ಸ್ವಲ್ಪ ತಾಳ್ಮೆ ತಾಳಿ. ಫಾರ್ಮರ್ಸು ಏನಪ್ಪ ಅಂದರೆ ಸ್ವಲ್ಪ ರೈಟ್ ಬಿದ್ದೋಗಿರೋದ್ರಿಂದ ಏನು ತೊಂದರೆ ಆಗಲ್ಲ. ರೈಟು ಸ್ವಲ್ಪ ಬಿದ್ದೋಗಿದೆ. ಸ್ವಲ್ಪ ಫಾರ್ಮರ್ಸು ನೋಡಿ, ಈಗ ಸಾಕೋರು, ಈಗ ಯಾರು ಹೊಸ್ದಾಗಿ ಸಾಕ್ತೀರ ಅವರೆಲ್ಲ ನೋಡಿ ಮಾಡಿ, ಸ್ವಲ್ಪ ಒಬ್ರನ್ನ ಕೇಳಿ ವಿಚಾರಿಸಿ. ಯಾರು ನಿಮಗೆ ಸಾಕ್ಬೇಕಾದ್ರೆ ಹೇಳ್ತಾರೆ, ಈಗ ಫಾರ್ಮರ್ಸ್ ಹೇಳ್ತಾನೆ, ಅವ್ನು ಕಷ್ಟ ಹೇಳ್ಕೊತಾನೆ, ಅಂಥ ಫಾರ್ಮರ್ಸ್ ಹತ್ರಕ್ಕೆ ಹೋಗಿ. ನೀವು ಕೋಟಿಗಟ್ಟಲೆ ಆದಾಯ ಮಾಡೋ ಫಾರ್ಮರ್ಸ್ ಹತ್ರಕ್ಕೆ ಹೋದರೆ ನೀವು ಕೋಟಿಗಟ್ಟಲೆ ಆದಾಯ ಮಾಡೋರ್ ತಕ್ಕೆ ಆದಾಯ ಮಾಡ್ಬೇಕಾಯ್ತದೆ, ನೀವು ಕೋಟಿಗಟ್ಟಲೆ ಎಲ್ಲ ಬಂಡವಾಳ ಹಾಕ್ಬೇಕಾಯ್ತದೆ. ನೀವು ಸಣ್ಣದಾಗಿ ಯಾರು ಫಾರ್ಮರ್ಸ್ ಹೋಗ್ತೀರೋ ಅವ್ರನ್ನ ಕೇಳಿ ತಿಳ್ಕೊಳ್ಳಿ. ಸಣ್ಣದಾಗಿರೋ ಫಾರ್ಮರ್ಸು ನಿಮ್ಗೆ ಹೇಳ್ಕೊಡ್ತಾರೆ, ಅಣ್ಣ ಹೆಂಗೆ ಬದುಕೋದು, ಹೆಂಗೆ ಏನು ಮಾಡೋದು, ಎಲ್ಲಿಂದ ಸಾಕಬೇಕು ಅನ್ನೋದನ್ನ. ನೀವು ದೊಡ್ಡದಾಗಿ ಮಾಡೋಕ್ಕೋದ್ರೆ ದೊಡ್ಡ ಫಾರ್ಮರ್ಸ್ ತಗೋಗಿ ದೊಡ್ಡದಾಗಿ ದುಡ್ಡು ಕಳ್ಕೊಳ್ಳೋ ಯೋಚನೆ ಮಾಡಿ. ದಯವಿಟ್ಟು ಸಣ್ಣ ಫಾರ್ಮರ್ ಹತ್ರ ಕೇಳ್ಕೊಂಡು, ಅಣ್ಣ ನಾನು ಒಂದು ಸಾಕಿದೆ ಎರಡು ಸಾಕಿದೆ ಅಂತ ಯಾರು ಹೇಳ್ತಾರೆ ಅವ್ರನ್ನ ಕೇಳ್ಕೊಂಡು ಪ್ರತಿಯೊಂದು ಮಾಡ್ತಾ ಹೋಗಿ. ನೀವು ಸುಮ್ಮನೆ ಈಗಿರೋ ಸಿಚುವೇಷನಲ್ಲಿ ಸ್ವಲ್ಪ ನೀವು ಸ್ವಲ್ಪ ದಿವಸ ನೀವೇನೋ ಸಾಕ್ಬೇಕು ಅಂದ್ಕೊಂಡಿದ್ರೆ ಸ್ವಲ್ಪ ಮುಂದೂಡಿ. ದಯವಿಟ್ಟು ಯಾರಾದ್ರು ಸಾಕ್ಬೇಕು ಅಂದ್ಕೊಂಡಿದ್ರೆ ಸಾಕಿ, ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಹಕ್ಕೋದು. ನಾನು ಸಾಕ್ಬೇಡಿ ಅಂತ ನಿಮ್ಮನ್ನು ಹೇಳೋಕ್ಕಾಗಲ್ಲ.
ಒಳ್ಳೆ ಸಾಕು ಬಿಡೋಣ.
ಯಾಕೆಂದರೆ ಈಗ ಪರಿಸ್ಥಿತಿ ಸ್ವಲ್ಪ ನೀವು ಸಾಕೋದನ್ನೇ ಏನು ತಕ್ಷಣಕ್ಕೆ ಈಗ ಸಾಕಿರ್ತೀರ, ಮತ್ತೆ ಮರಿ ಹೋಗದೆ ಹೋದರೆ ಸಾಕೋದನ್ನೇ ಬಿಟ್ಬಿಡ್ತೀರ. ಹಂಗಾಗಬೇಡಿ, ಸ್ವಲ್ಪ ಟೈಮ್ ಕೊಡಿ. ಈಗ ಸ್ವಲ್ಪ ಸಿಚುವೇಶನ್ ಖರಾಬಾಗೈತೆ, ಸ್ವಲ್ಪ ಕೆಟ್ಟಲ್ಲ ಈ ಸಿಚುವೇಶನು. ದಯವಿಟ್ಟು ಸ್ವಲ್ಪ ಸಾಕೋರು ಹಿಂದೆ ಮುಂದೆ ಯೋಚನೆ ಮಾಡಿ. ಯಾರೇ ಅಲ್ಲಿ ಹಂದಿ ಸಾಕೋರಾಗಿರ್ಬೋದು, ಈಗ ಸಾಕಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಗಿರ್ಬೋದು, ಸ್ವಲ್ಪ ದಿವಸ ಯೋಚನೆ ಮಾಡಿ ಸಾಕಿ. ಈಗ ಮರಿ ಮಾಡ್ಸೋರು ಅವ್ರು ಮರಿ ಮಾಡ್ಸೋರು ಇರ್ತಾರೆ, ಅವ್ರೇನು ಕಮ್ಮಿ ಆಗಲ್ಲ. ಈಗ ಕಟಿಂಗ್ ಹಾಕೋರು ಕಟಿಂಗ್ ಹಾಕೇ ಹಾಕ್ತಾರೆ, ಅವ್ರೇನು ಕಮ್ಮಿ ಆಗಲ್ಲ. ಈಗ ಹೊಸ್ದಾಗಿ ಯಾಕೆಂದ್ರೆ ಅವರು ಸ್ವಲ್ಪ ದುಡ್ಡು ಮಾಡಿರ್ತಾರೆ, ಇಲ್ಲ ಏನಾದ್ರು ಕಷ್ಟ ಸುಖ ಬಂದರೆ ಸ್ವಲ್ಪ ನಿಭಾಯಿಸೋ ಶಕ್ತಿ ಇರುತ್ತೆ ಅಂಥವ್ರು ಮಾಡಿ. ಸುಮ್ಮನೆ ಯಾರೋ ಹೊಸ್ದಾಗಿ ನಾನು ಕೋಟಿಗಟ್ಟಲೆ ಆದಾಯ ಮಾಡ್ತೀನಿ ಏನೇನೋ ನೋಡಿ ದಯವಿಟ್ಟು ಯಾರೂ ಮಾಡೋಕ್ಕೋಗ್ಬೇಡಿ. ದಯವಿಟ್ಟು ತಿಳ್ಕೊಂಡು ಹಿಂದೆ ಮುಂದೆ ತಿಳ್ಕೊಂಡು ಏನಾಗಿದೆ ಪರಿಸ್ಥಿತಿ, ಏನದು ಈಗ ವಾಸ್ತವ ಏನು, ಮರಿಗಳು ಮಾರೋದಾಗಿರ್ಬೋದು, ಇಲ್ಲ ಮರಿಗಳನ್ನ ಕಟಿಂಗ್ ಹಾಕೋದಾಗಿರ್ಬೋದು, ಏನು ಮಾಡ್ಬೇಕು ನಾವು ಅದನ್ನು ಅದ್ರ ಮೇಲೆ.
ಎಲ್ಲ ವೀಕ್ಷಕರು ನಮಸ್ಕಾರ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮರಿ ಬೇಕು ಅಂದವರು ನನಗೆ ಮೆಸೇಜ್ ಮಾಡ್ಬೋದು ಮತ್ತು ಕಮೆಂಟ್ ಹಾಕಿದರೆ ನಾನು ನಿಮಗೆ ಫೋನ್ ಮಾಡೋ ಕೆಲಸ ಮಾಡ್ತೀನಿ. ಇಲ್ಲ ನನ್ನ ನಂಬರ್ ಐತೆ ಅದರಲ್ಲಿ. ಅಣ್ಣ, ನೀವು ನಮ್ಮ ಮರಿ ನೋಡ್ಕೊಂಡು ಹೆಂಗೆ ಎಲ್ಲಿಂದ ಬಂದ್ರಣ್ಣ?
ನಾವು ದೊಡ್ಡಬಳ್ಳಾಪುರದಿಂದ.
ದೊಡ್ಡಬಳ್ಳಾಪುರ. ನಿಮ್ಮದಲ್ಲ ಸ್ವಂತ ಊರಣ್ಣ?
ಸ್ವಂತ ಅಲ್ಲೇ.
ನೀವು ಅಲ್ಲೇ ಶೆಡ್ ಗಿಡ್ಡೆಲ್ಲ ಇರೋದು ನಿಮ್ದು ಅಲ್ಲೇ?
ಇಲ್ಲ, ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಊರು.
10 ಕಿಲೋಮೀಟ್ರ್ ಊರು.
ಬಾಷೆಹಳ್ಳಿ ಅಂತ.
ಹ್ಞೂ. ನಿಮ್ಗೆ ಇಲ್ಲಿ ನಮ್ಮ ಫಾರಮ್ ಐತೆ ಅಂತ ಹೆಂಗೆ ಗೊತ್ತಾಯ್ತಣ್ಣ?
ನಮ್ಮ ಫ್ರೆಂಡ್ ಹೇಳ್ದ, ಪುನೀತ್ ಅಂತ.
ನಿಮ್ಮ ಫ್ರೆಂಡ್ ಯಾರಣ್ಣ? ಪುನೀತ್ ಅಂತಲ್ಲ.
ಹಾಂ,
ನೀವು ಇಲ್ಲಿ ಎಷ್ಟು ಮರಿ ತಗೊಂಡಿದ್ದೀರಣ್ಣ?
ಇಲ್ಲಿ 70 ಮರಿ.
70 ಮರಿ ತಗೊಂಡಿದ್ದೀರಾ ಅಣ್ಣ. ನೀವು ಮರಿ ನೋಡಿದ ದಿವಸ ಬಂದ ದಿವಸ ಏನು ಅನ್ನಿಸ್ತಣ್ಣ ಮರಿ ನೋಡಿ?
ಮರಿ ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿದ್ದಾವೆ.
ಹ್ಞೂ, ಮರಿ ಚೆನ್ನಾಗಿದ್ದಾವೆ.
ಹಾಂ,
ಅಲ್ಲ, ಇವತ್ತು ತಗೊಂಡಿದ್ದೀರಲ್ಲ ಮರಿ, ನೀವು ಅವತ್ತು ನೋಡಿದ್ರಲ್ಲ ಅದೇ ಥರ ಮರಿ ಇದಾವೋ ಇಲ್ಲಿ ಏನಾದ್ರು ಚೌಕಾಸಿ ಇದಾವಣ್ಣ ಇಲ್ಲಿ ಮರಿ?
ಇಲ್ಲ, ಸೇಮ್ ಇದೆ. ಚೌಕಾಸಿ ಎಲ್ಲ ಮಾಡೋಕ್ಕಾಗಲ್ಲ, ನಾವು ಒಂದು ಕೌಂಟ್ ಇಟ್ಕೊಂಡಿರ್ತೀವಲ್ಲ.
ಹ್ಞೂ. ಅಲ್ಲ, ಮರಿ ಹೆಂಗೆ ಕ್ವಾಲಿಟಿ ಹೆಂಗಿದೆ ಅಂತ?
ಮರಿ ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ.
ಮರಿ ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ.
ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಬಯಸ್ತೀರಣ್ಣ? ಅಲ್ಲ, ಇಲ್ಲಿ ಬಂದು ಮರಿ ತಗೋಬೋದು ಅಂತೀರ ಏನು?
ಅಲ್ಲ, ಮರಿ ತಗೊಂಬೋದು. ಮರಿ ಏನು ಅಂತ ಏನಿದಿಲ್ಲ, ಒಳ್ಳೆ ಕ್ವಾಲಿಟಿ ಮರಿ ಇದ್ದಾವೆ. ರೇಟಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಷ್ಟೇ, ನಾವು ದೂರದಿಂದ ಬಂದಿರ್ತೀವಿ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಅಣ್ಣವ್ರು ಹೇಳ್ದಂಗೆ ಕೇಳ್ಕೊಳ್ಳಿ. ನೀವು ಅವ್ರನ್ನ ಫೀಡ್ಬ್ಯಾಕ್ ತಗೊಳ್ಬೇಕಾದ್ರೆ ಅವ್ರ ನಂಬರ್ ಯಾರು ಸಿಕ್ಕಿದ್ರೆ ನಿಮ್ಮ ಸುತ್ತಮುತ್ತ ಇದ್ದವ್ರಿಗೆ ಕೇಳಿ ತಳ್ಕೊಬೋದು ಅವ್ರನ್ನ. ಯಾಕೆಂದ್ರೆ ಅವ್ರನ್ನ ಫಾರಂ ಸುತ್ತಮುತ್ತ ನೀವು ತಿಳ್ಕೊಂಡ್ ಬರ್ಬೋದು ಇಲ್ಲಿಗೆ ಹೆಂಗ್ ಕೊಡ್ತಾರೆ ಮರಿ ಏನು ಎತ್ತ ಅಂತ. ಈಗ ಇವ್ರಿಗೂ 100 ಜನ ಗೊತ್ತಿರ್ತಾರೆ ಬೆಂಗಳೂರಲ್ಲಿ, ಅದೇನಣ್ಣ ನಿಮ್ಗೂ 100 ಜನ ಗೊತ್ತಿರ್ತಾರೆ. ಇವ್ರನ್ನ ಕೇಳಿದ್ರೆ ಹೇಳ್ತಾರೆ ಫೀಡ್ಬ್ಯಾಕ್ ಹೆಂಗೆ ಅಣ್ಣ ಮರಿ ಹೆಂಗೆ ಕೊಡ್ತಾರೆ. ನಾನೇ ನಿಮಗೆ ಸುಳ್ಳು ಹೇಳೋಕ್ಕಾಗಲ್ಲ ವಿಡಿಯೋದಲ್ಲಿ. ನೀವು ಮರಿ ಹೆಂಗೆ ಕೊಡ್ತಾರೆ ಏನು ಅಂತ ಇವ್ರನ್ನ ಕೇಳ್ಕೊಂಡ್ರೆ ನಿಮ್ಮ ಸುತ್ತಮುತ್ತ ಏರಿಯಾದಲ್ಲಿ ಇವ್ರನ್ನ ಕೇಳ್ಕೊಂಡು ಇವ್ರ ಅಡ್ರೆಸ್ ತಗೊಂಡು ಬರ್ಬೋದು. ಇಲ್ಲ ನಾನು ಯೂಟ್ಯೂಬಲ್ಲಿ ನೋಡಿದ್ರು ಇವ್ರದ್ದು ವಿಡಿಯೋ ಹಾಕಿರ್ತೀನಿ. ನೀವು ಪ್ರತಿಯೊಬ್ಬರು ಇವ್ರನ್ನ ಕೇಳಿ ಬೇಕಾರೆ ಯಾರು ನಿಮ್ಮ ಇವ್ರ ಸುತ್ತಮುತ್ತ ಏರಿಯಾದಲ್ಲಿರೋರೆಲ್ಲರೂ ಪ್ರತಿಯೊಬ್ಬರು ಇವ್ರನ್ನ ಕೇಳಿ ತಿಳ್ಕೊಂಡು ಬನ್ನಿ. ನೀವು ಪಕ್ಕದ ಏರಿಯಾದಲ್ಲಿ ಬೇರೆ ಏರಿಯಾದಲ್ಲಿ ಇದ್ರೆ ಬೇರೆ ತಿಳ್ಕೊಳ್ಳಿ. ಅಲ್ಲಿ ಬರೀ ಕೊಟ್ಟಿರ್ತೀನಿ ನಾನು ಕೆಲವ್ರಿಗೆ. ನೀವು ಯಾರೇ ಬರ್ಬೇಕಾದ್ರೂ ಯಾವ್ದು ನನ್ನ ಫಾರಮ್ಗಾರ ಇನ್ನೊಂದು ಫಾರಮ್ಗೆ ಯಾವ ಫಾರಮ್ಗೆ ಅವ್ರು ಹೋಗ್ಬೇಕಾದ್ರೆ ಆ ಫಾರಮಲ್ಲಿ ಯಾರು ಮರಿ ತಗೊಂಡಿರ್ತಾರೆ ಏನು ಎತ್ತ ವಿಚಾರಿಸಿ ಕ್ವಾಲಿಟಿ ಹೆಂಗೆ ಬರ್ತವೆ, ಆಮೇಲೆ ಅವ್ರ ಫಾರಮ್ಗೆ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.